ನಮಸ್ಕಾರ, ನನ್ನ ಹೆಸರು ಮುಕುಂದ್ ಇನಾಮ್ದಾರ್. ಸ್ವರಚಿತ ಕವನ ವಾಚನ ಸರಪಳಿಗೆ ನನ್ನ ಕವನ ಈ ಕೆಳಗಿನಂತಿದೆ. ಶೀರ್ಷಿಕೆ ನಮ್ಮಯ ಬೆಳಗಾವಿ. ನಮ್ಮಯ ಊರು ಪ್ರೀತಿಯ ಊರು, ಬೆಳಗಾವಿಯು ನಮಗಾಯಿತು ಸೂರು. ನಮ್ಮಯ ಊರು ಪ್ರೀತಿಯ ಊರು, ಬೆಳಗಾವಿಯು ನಮಗಾಯಿತು ಸೂರು. ಹಸಿರನು ಹೊಸೆದು ಪ್ರೀತಿಯ ಬೆಸೆದು ಸಂಸ್ಕೃತಿಯನ್ನು ನಮ್ಮಲ್ಲಿ ಹೆಣೆದು. ವಿವಿಧ ಭಾಷೆಗಳ ನೆಲೆಬೀಡು ಇದು, ಬಡವರ ಮಹಾಬಳೇಶ್ವರ. ಬಹು ವಿಶೇಷಗಳ ತವರೂರೇ ಇದು, ನವವಿಧ ರಸಗಳ ಸಾಗರ. ಮಸಾಲೆ ದೋಸೆ, ಮಂಗಳೂರು ಭಜ್ಜಿ, ಬಿಸಿ ಬಿಸಿ ವಡೆ, ಪೂರಿ ಭಾಜಿ, ಭೇಲ್, ಪಾವ್ಭಾಜಿ, ಪಾನಿಪೂರಿ, ವಡಾಪಾವ್, ದಾಬೇಲಿ, ಚಹಾದ ಡೇರಿ. ಮಳೆಗಾಲವು ಅತಿ ತಂಪು ಕಾಲವು, ಕೆಮ್ಮಣ್ಣನು ಸಿಡಿಸುತ್ತ ಎಲ್ಲೆಡೆ ನೆಲವು. ಸಿಹಿ ಸಿಹಿ ಮಾತುಗಳ ಕುಂದಾನಗರ, ಗಡಿ ವಿವಾದಕ್ಕೆ ಕರುನಾಡ ಕಾಶ್ಮೀರ. ಗಣಪತಿ ಹಬ್ಬ ಬಂದರೆ ಸಾಕು, ಗೆಳೆಯರ ಸಖಿಯರೇ ನಿದ್ದೆಗೆ ಕೊಕ್ಕು. ಶಣ ಶತಗಣಪತಿ ದರ್ಶನ ಆಗಲೇಬೇಕು, ಪ್ರಸಾದ ತಿಂಡಿಗಳೇ ಹೊಟ್ಟೆಗೆ ಸಾಕು. ಹೋಳಿಯ ಹಬ್ಬದ ಬಣ್ಣವೇ ಬೇರೆ, ಮನೆ ಮನೆಗಳಲ್ಲಿ ತಿನಿಸುಗಳು ಜೋರೆ. ಸ್ನಾನವ ಮಾಡುತ್ತ ಬಣ್ಣವ ತೊಳೆಯಿರೆ, ಹೋದಂತಾಗೆ ಬಾನಿಗೆ ಜೀವಹಾರೆ. ಧನ್ಯವಾದಗಳು.